ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳಿ.
ಹಾಂ ಸರ್, ನಮಸ್ತೆ. ಇದು maruti suzuki omni ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ವಾಟ್ಸಪ್ಗೆ ಸೇಲ್ ಮಾಡ್ಬೇಕಂತ.
ಹೌದು.
ಏನೈತ್ರಿ ಸರ್ ಮಾಡಲು?
ಸರ್, ಕೆ ಇದು ಟೂ ತೌಸಂಡ್ ಟ್ವೆಲ್ ಇದೆ.
ಎರಡು ಸಾವಿರದ ಹನ್ನೆರಡು ಮಾಡಲ್ ಐತ್ರಿ?
ಹೌದು.
ಓಕೆ ಸರ್, ಗಾಡಿ ಓನರ್ ಎಷ್ಟಾಗಿದ್ದೀರಾ?
Third owner.
Third, okay sir. ರನ್ನಿಂಗೆಲ್ಲ ಎಷ್ಟಾಗೈತೆ ರೀ ಕಿಲೋಮೀಟ್ರು?
ಸರ್, ಒಂದು ಲಕ್ಷದ ಐದು ಸಾವಿರ ಆಗಿದೆ.
ಓಕೆ ಸರ್, ಇದು ಜೆನ್ಯೂನ್ ರನ್ನಿಂಗ್ ಸರ್ ಇದು?
ಒಂದು genuine running.
Okay, tyre condition ಎಲ್ಲ ಯಾವ ಥರ ಇದೆ sir? Front, back side stepney ಐದು ಟೈರು?
ನಿಮಗೆ ಟೈರು ಒಂದು ಸೆವೆಂಟಿ ಪರ್ಸೆಂಟ್ ಇದೆ.
ಎಪ್ಪತ್ತು ಪರ್ಸೆಂಟ್ ತನಕ ಇದೆಯಾ ಸ್ಟೇಪ್ನಿ ಒಂದಿಗೆ?
ಹಾಂ, ಎಪ್ಪತ್ತು, ಹೌದು, ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಇದೆ ಟೋಟಲ್ ಎಲ್ಲ ಟೈರ್ ಸೇರಿಸಿ.
ಓಕೆ ಸರ್, ಗಾಡಿಗೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರೋದು, ಎಫ್ ಸಿ ಇನ್ಸೂರೆನ್ಸು?
ಎಲ್ಲ ರನ್ನಿಂಗ್ ಇದೆ.
ಓಕೆ ಸರ್, ಇನ್ಸೂರೆನ್ಸ್ ಎಲ್ಲಿ ತನಕ ಇದೆ ಸರ್?
ಇನ್ನೂ ಎಂಟು ತಿಂಗಳಿದೆ.
ಓಕೆ, ಗಾಡಿಗೆ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ನಿಮ್ಮ ಕಡೆಯಿಂದ?
ಎಕ್ಸ್ಟ್ರಾ ಬಂಪರ್ಸ್ ಎಲ್ಲ ಎಕ್ಸ್ಟ್ರಾ ಇದೆ ಸರ್, ಬಂಪರ್ ಗಿಂಪರ್ ಎಲ್ಲ ಎಕ್ಸ್ಟ್ರಾ ಇದೆ.
ಓಕೆ.
ಸೀಟ್ಸು ಎಲ್ಲ ಎಕ್ಸ್ಟ್ರಾ ಇದೆ.
ಹಾಂ ಹಾಂ ಓಕೆ, ಮ್ಯೂಸಿಕ್ ಸಿಸ್ಟಮ್ ಉಂಟಾ?
ಹೌದು, ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾರು ಪ್ರಾಬ್ಲಮ್ ಇಲ್ಲ ಸರ್?
ಏನಿಲ್ಲ ಸರ್, ಒರಿಜಿನಲ್ ಗಾಡಿ.
Okay, M P F ಇಂಜನ sir ಯಾವುದು ಇದು?
ಎಮ್ ಪಿ ಎಫ್ ಅದು.
ಎಮ್ ಪಿ ಎಫ್ ಇಂಜನಾ?
ಹೌದು.
ಓಕೆ ಸರ್, ಫೈವ್ ಸೀಟ್ರಾ, seven plus one eight ಸೀಟ್ರಾ?
Five seater, seven seater ಮಾಡಿದೆ, ಎಕ್ಸ್ಟ್ರಾ ಸೀಟೆಲ್ಲ ಇದೆ ಅದಕ್ಕೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ದೀರಾ?
ಹೌದು.
Okay sir, L P G ಏನಾದರೂ ಇದೆಯಾ, ಪ್ಯೂರ್ ಪೆಟ್ರೋಲ್ ಮಾತ್ರನಾ?
ಇಲ್ಲ, ಪ್ಯೂರ್ ಪೆಟ್ರೋಲ್.
ಪೆಟ್ರೋಲ್ ಮಾತ್ರ?
ಹೌದು.
ಓಕೆ ಸರ್, ರೇಟ್ ಏನು ಕೋಟ್ ಮಾಡ್ತಿದ್ದೀರಾ?
ಸರ್, ಎರಡು ಮೂವತ್ತು.
ಎರಡು ಲಕ್ಷದ ಮೂವತ್ತು ಸಾವಿರ, ಎರಡು ಸಾವಿರದ ಹನ್ನೆರಡು ಮಾಡಲ್, ಹೌದಾ?
ಹನ್ನೆರಡು, ತರ್ಡ್ ಓನರ್, ಹೌದು.
ಓಕೆ ಸರ್, ಕೊಡೋ ರೇಟ್ ಏನಿರುತ್ತೆ ಸರ್, ನೆಗೆಶ್ಬಲ್ ಏನಿರುತ್ತೆ?
ಹತ್ತು ಸಾವಿರ, ಎರಡು ಇಪ್ಪತ್ತು ಕೊಡ್ತೀನಿ ಸರ್, ಫೈನಲ್ ಟು ಫೈನಲ್.
ಎರಡು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತೀರಾ?
ಹೌದು.
ಹೇಳಿದ್ದು ಎರಡು ಮೂವತ್ತು, ನಮ್ಮ ಕಡೆಯಿಂದ ಬಂದರೆ ಹತ್ತು ಸಾವಿರ ರೂಪಾಯಿ ನೆಗೆಶ್ಬಲ್ ಮಾಡ್ಕೊಂಬಿಟ್ಟು ಎರಡು ಹತ್ತು ಇಪ್ಪತ್ತಕ್ಕೆ?
ಹಾಂ, ಎರಡು ಇಪ್ಪತ್ತು ಕೊಡಿ.
ಓಕೆ, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು ಸರ್?
ಇಲ್ಲ ಸರ್, ಫೈನಲ್ ರೇಟ್ ಅದು ಎರಡು ಇಪ್ಪತ್ತು.
ಇನ್ನೊಂದು ನಾಲ್ಕೈದು ಸಾವಿರನೂ ಆಗಲ್ವಾ?
ಸರ್?
ಇನ್ನೊಂದು ನಾಲ್ಕೈದು ಸಾವಿರನೂ ಆಗಲ್ವಾ ಬಂದರೆ ಹತ್ತಿರ?
ಏನು ಹೇಳಿ?
ಇನ್ನೊಂದು ಐದು ಸಾವಿರನೂ ಹೆಚ್ಚು ಕಡಿಮೆ ಆಗಲ್ಲ ಸರ್, ಐದು ಸಾವಿರನೂ?
ಸರಿ ಸರಿ ಆಯ್ತು, ಕಳಿಸ್ಕೊಡಿ ಸರ್, ಆಯ್ತು, ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ.
ಇದು ಗಾಡಿ ಇರೋದು sir location?
Sir, Bengaluru Kengeri.
Okay, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ಸರ್, ನೋಡಿ ನಮ್ಮ ಕಡೆಯಿಂದ ಬಂದವರಿಗೆ ಆ ಥರ ಸ್ವಲ್ಪ ನೋಡಿಕೊಡಿ.
Okay okay.
Thank you sir.
Thank you.